ಸುವರ್ಣ ನ್ಯೂಸ್ ಸ್ಟುಡಿಯೋದಲ್ಲಿ CM Kumaraswamy, ರಾಜ್ಯದ ಮುಖ್ಯಮಂತ್ರಿಗಳಾದಂತಹ ಸನ್ಮಾನ್ಯ ಕುಮಾರಸ್ವಾಮಿ ಅವರು ಕನ್ನಡಪ್ರಭ ಮತ್ತು ಸುವರ್ಣ ನ್ಯೂಸ್ ಕಚೇರಿ ಮುಂಭಾಗದಲ್ಲಿ ಕಾರ್ನಿಂದ ಬಂದು ಇಳಿತಾ ಇರುವಂತಹ ದೃಶ್ಯ. ಈಗ ಕಚೇರಿಯ ಒಳಗಡೆ ಆಗಮಿಸ್ತಾ ಇದ್ದಾರೆ. ಎಲ್ಲರೂ ಕೂಡ ಅವರಿಗೆ ಸ್ವಾಗತ ಕೋರ್ತಾ ಇರುವಂತಹ ದೃಶ್ಯವನ್ನ ನೀವು ಸುವರ್ಣ ನ್ಯೂಸ್ ನಲ್ಲಿ ನೇರವಾಗಿ ನೋಡ್ತಾ ಇದ್ದೀರಿ. ಹೂಗುಚ್ಛವನ್ನ ನೀಡೋದ್ರ ಮೂಲಕ ಅವರನ್ನ ಸ್ವಾಗತಿಸ್ತಾ ಇರುವಂತಹ ದೃಶ್ಯ. ಈ ಸಂದರ್ಭದಲ್ಲಿ ಕನ್ನಡಪ್ರಭ ಪ್ರಧಾನ ಸಂಪಾದಕರಾದಂತಹ ರವಿ ಹೆಗಡೆ ಅವರು ಇದ್ದಾರೆ. ಜೊತೆಗೆ ನಮ್ಮ ಎಲ್ಲಾ ಕೊಲೀಗ್ ಕನ್ನಡಪ್ರಭ ಮತ್ತು ಸುವರ್ಣ ನ್ಯೂಸ್ನ ಸಿಬ್ಬಂದಿಗಳು ಆತ್ಮೀಯವಾಗಿ ಮುಖ್ಯಮಂತ್ರಿಯನ್ನ ಬರಮಾಡಿಕೊಳ್ತಾ ಇರುವಂತಹ ದೃಶ್ಯವನ್ನ ಸುವರ್ಣ ನ್ಯೂಸ್ ನಲ್ಲಿ ನೇರ ಪ್ರಸಾರದಲ್ಲಿ ನೀವು ನೋಡ್ತಾ ಇದ್ದೀರಿ. ಕನ್ನಡಪ್ರಭ ದಿನಪತ್ರಿಕೆ ಕಚೇರಿಗೆ CM Kumaraswamy ಆಗಮಿಸ್ತಾ ಇರುವಂತಹ ದೃಶ್ಯ. ಈಗ ತಾನೇ ಕನ್ನಡಪ್ರಭ ಮತ್ತು ಸುವರ್ಣ ನ್ಯೂಸ್ ಕಚೇರಿಗೆ ಬಂದು ಇಳಿದಿದ್ದಾರೆ ಕುಮಾರಸ್ವಾಮಿ ಅವರು. ಕನ್ನಡಪ್ರಭ ಪ್ರಧಾನ ಸಂಪಾದಕರಾದಂತಹ ರವಿ ಹೆಗಡೆ ಅವರು ಅವರನ್ನ ಆತ್ಮೀಯವಾಗಿ ಬರಮಾಡಿಕೊಂಡ್ರು. ಜೊತೆಗೆ ಕನ್ನಡಪ್ರಭ ಮತ್ತು ಸುವರ್ಣ ನ್ಯೂಸ್ನ ಎಲ್ಲರೂ ಕೂಡ ಸಿಬ್ಬಂದಿಗಳು ಅವರನ್ನ ಆತ್ಮೀಯವಾಗಿ ಬರಮಾಡಿಕೊಂಡಂತಹ ದೃಶ್ಯವನ್ನ ನೀವು ನೋಡ್ತಾ ಇದ್ದೀರಿ. ಈಗ ತಾನೇ ಸುವರ್ಣ ನ್ಯೂಸ್ ಮತ್ತು ಕನ್ನಡಪ್ರಭ ಕಚೇರಿಗೆ ರಾಜ್ಯದ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಕುಮಾರಸ್ವಾಮಿ ಅವರು ಆಗಮಿಸಿರುವಂತಹ ದೃಶ್ಯ. ಕನ್ನಡಪ್ರಭ ದಿನಪತ್ರಿಕೆ ಕಚೇರಿಗೆ CM Kumaraswamy ಇದೀಗ ಆಗಮಿಸಿದ್ದಾರೆ. ಆ ದೃಶ್ಯವನ್ನ ನೀವು ನೇರ ಪ್ರಸಾರದಲ್ಲಿ ನೋಡಿದ್ರಿ. CM Kumaraswamy ಅವರನ್ನ ಕನ್ನಡಪ್ರಭ ಪ್ರಧಾನ ಸಂಪಾದಕ ರವಿ ಹೆಗಡೆ ಅವರು ಸ್ವಾಗತಿಸಿದ್ರು. ಹೂಗುಚ್ಛವನ್ನ ನೀಡಿ ಅವರನ್ನ ಆತ್ಮೀಯವಾಗಿ ಬರಮಾಡಿಕೊಳ್ಳಲಾಯಿತು. ನೇರವಾಗಿ ಕನ್ನಡಪ್ರಭ ಕಚೇರಿಗೆ CM Kumaraswamy ತೆರಳ್ತಾ ಇದ್ದಾರೆ. ಈಗ ಕನ್ನಡಪ್ರಭ ಕಚೇರಿಯಲ್ಲಿದ್ದಾರೆ ರಾಜ್ಯದ ಮುಖ್ಯಮಂತ್ರಿಗಳು. ದೃಶ್ಯದಲ್ಲಿ ನೀವು ನೋಡ್ತಾ ಇದ್ರಿ, ಈಗ ಅವರು ಕನ್ನಡಪ್ರಭ ಕಚೇರಿಯನ್ನ ಆಗಮಿಸ್ತಾ ಇರುವಂತಹ ದೃಶ್ಯ. CM Kumaraswamy ಅವರ ಜೊತೆ ಕನ್ನಡಪ್ರಭ ಪ್ರಧಾನ ಸಂಪಾದಕರಾದಂತಹ ರವಿ ಹೆಗಡೆ ಅವರಿದ್ದಾರೆ, ಕನ್ನಡಪ್ರಭದ ಸಿಬ್ಬಂದಿಗಳಿದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅತಿಥಿ ಸಂಪಾದಕರಾಗಿಯೂ ಕೂಡ ಕುಮಾರಸ್ವಾಮಿ ಅವರು ಅಧಿಕಾರವನ್ನ ಸ್ವೀಕರಿಸಲಿದ್ದಾರೆ. ದೃಶ್ಯದಲ್ಲಿ ನೀವು ನೋಡ್ತಾ ಇದ್ದೀರಿ, ರಾಜ್ಯದ ಮುಖ್ಯಮಂತ್ರಿ CM Kumaraswamy ಅವರನ್ನ ಕನ್ನಡಪ್ರಭ ಪ್ರಧಾನ ಸಂಪಾದಕರಾದಂತಹ ರವಿ ಹೆಗಡೆ ಅವರು ಅವರನ್ನ ಕನ್ನಡಪ್ರಭ ಕಚೇರಿಯ ಒಳಗಡೆ ಕರೆದುಕೊಂಡು ಹೋಗ್ತಾ ಇರುವಂತಹ ದೃಶ್ಯವನ್ನ ನೀವೀಗ ನೋಡ್ತಾ ಇದ್ದೀರಿ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಕನ್ನಡಪ್ರಭ ಅತಿಥಿ ಸಂಪಾದಕರಾಗಿ ಅಧಿಕಾರವನ್ನ ಸ್ವೀಕರಿಸಲಿದ್ದಾರೆ CM Kumaraswamy.
ಒಂಚೂರು ಬಿಟ್ಬಿಡಿ ಸರ್.
ಎಸ್, ಈಗ CM Kumaraswamy ಅವರು ಪ್ರಧಾನ ಸಂಪಾದಕರ ಕೊಠಡಿಗೆ ಆಗಮಿಸ್ತಾ ಇರುವಂತಹ ದೃಶ್ಯವನ್ನ ನೀವು ನೋಡ್ತಾ ಇದ್ದೀರಿ. ಕನ್ನಡಪ್ರಭ ಪ್ರಧಾನ
ಮೇಡಮ್, ಕ್ಯಾಮ್ರಾ ಶಾಡೋ ಬರ್ತಿದೆ, ಅದ್ರ ಮೇಲೆ ಶಾಡೋ ಬರ್ತದೆ.
ನೀವೀಗ ನೋಡ್ತಾ ಇರೋದು ಕನ್ನಡಪ್ರಭ ಪ್ರಧಾನ ಸಂಪಾದಕರಾದಂತಹ ರವಿ ಹೆಗಡೆ ಅವರ ಕೊಠಡಿಯಿಂದ ನೇರ ಪ್ರಸಾರದ ದೃಶ್ಯ. ಈಗ ತಾನೇ ಅತಿಥಿ ಸಂಪಾದಕೀಯಕ್ಕೆ CM Kumaraswamy ಅವರು ಸೈನ್ ಹಾಕಿರುವಂತಹ ದೃಶ್ಯವನ್ನ ನೀವು ನೋಡಿದ್ರಿ. ಕನ್ನಡಪ್ರಭ ಅತಿಥಿ ಸಂಪಾದಕರಾಗಿ CM Kumaraswamy ಅಧಿಕಾರವನ್ನ ಸ್ವೀಕರಿಸಿದ್ದಂತಹ ದೃಶ್ಯವನ್ನ ನೀವು ನೋಡಿದ್ರಿ. ಜೊತೆಗೆ ಪ್ರಧಾನ ಸಂಪಾದಕರಾದಂತಹ ರವಿ ಹೆಗಡೆ ಅವರ ಜೊತೆ ಸಾಕಷ್ಟು ಚರ್ಚೆಯನ್ನ ಕೂಡ ನಡೆಸಿದ್ರು. ಅತಿಥಿ ಸಂಪಾದಕೀಯಕ್ಕೆ ಸೈನ್ ಮಾಡಿದ್ದಂತಹ ದೃಶ್ಯವನ್ನ ಈಗ ತಾನೇ ನೀವು ನೇರ ಪ್ರಸಾರದಲ್ಲಿ ನೋಡಿದ್ರಿ. ಕನ್ನಡಪ್ರಭ ಕಚೇರಿಯಿಂದ ಈಗ ನೇರವಾಗಿ ಸುವರ್ಣ ನ್ಯೂಸ್ ಕಚೇರಿಗೆ ಆಗಮಿಸ್ತಾ ಇದ್ದಾರೆ ರಾಜ್ಯದ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರು. ಪ್ರಧಾನ ಸಂಪಾದಕರಾದಂತಹ ರವಿ ಹೆಗಡೆ ಅವರು ಅವರನ್ನ ಸುವರ್ಣ ನ್ಯೂಸ್ ಕಚೇರಿಗೆ ಕರ್ಕೊಂಡು ಬರ್ತಾ ಇದ್ದಾರೆ. ಹಲೋ ಸಿಎಂ ಕಾರ್ಯಕ್ರಮಕ್ಕೆ ಈಗ CM Kumaraswamy ಅವರು ಆಗಮಿಸ್ತಾ ಇರುವಂತಹ ದೃಶ್ಯ. ಕನ್ನಡಪ್ರಭ ಕಚೇರಿಯಿಂದ ನೇರವಾಗಿ ಸುವರ್ಣ ನ್ಯೂಸ್ ಕಚೇರಿಗೆ CM Kumaraswamy ಆಗಮಿಸ್ತಾ ಇದ್ದಾರೆ. ರಾಜ್ಯದ ಜನತೆ ಕಾತರದಿಂದ ಕಾಯ್ತಾ ಇದ್ದಾರೆ ಈ ಕಾರ್ಯಕ್ರಮಕ್ಕಾಗಿ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಹಲೋ ಸಿಎಂ ಕಾರ್ಯಕ್ರಮ ಆರಂಭ ಆಗುತ್ತೆ. ಎಸ್, ಮುಖ್ಯಮಂತ್ರಿಯಾಗಿ ಕುಮಾರಸ್ವಾಮಿ ಅಧಿಕಾರ ಸ್ವೀಕರಿಸಿದ ನಂತರ ಮೊಟ್ಟ ಮೊದಲ ಬಾರಿಗೆ ಟಿವಿ ಮಾಧ್ಯಮಕ್ಕೆ, ನ್ಯೂಸ್ ಚಾನೆಲ್ ಒಂದಕ್ಕೆ ಆಗಮಿಸ್ತಾ ಇದ್ದಾರೆ. ಇದು ನಿಜಕ್ಕೂ ಕೂಡ ರಾಜ್ಯದ ಜನ ಕಾತರದಿಂದ ಕಾಯ್ತಾ ಇರುವಂತಹ ಕಾರ್ಯಕ್ರಮ ಹಲೋ ಸಿಎಂ. ಈ ಕಾರ್ಯಕ್ರಮಕ್ಕೆ ಈಗ ಕುಮಾರಸ್ವಾಮಿ ಅವರು ಆಗಮಿಸ್ತಾ ಇದ್ದಾರೆ. ಇಷ್ಟೊತ್ತು ಕನ್ನಡಪ್ರಭ ಕಚೇರಿಯಲ್ಲಿ ಇದ್ದಂತಹ CM Kumaraswamy ಈಗ ನೇರವಾಗಿ ಸುವರ್ಣ ನ್ಯೂಸ್ ಸ್ಟುಡಿಯೋಗೆ ಆಗಮಿಸ್ತಾ ಇದ್ದಾರೆ. ಹಲೋ ಸಿಎಂ ಕಾರ್ಯಕ್ರಮಕ್ಕೆ ಈಗ Kumaraswamy ಅವರು ಆಗಮಿಸ್ತಾ ಇದ್ದಾರೆ. ಸುವರ್ಣ ನ್ಯೂಸ್ ಸ್ಟುಡಿಯೋದಲ್ಲಿರ್ತಾರೆ. ಕೆಲವೇ ಕ್ಷಣಗಳಲ್ಲಿ CM Kumaraswamy ಸುವರ್ಣ ನ್ಯೂಸ್ ಸ್ಟುಡಿಯೋಗೆ ಎಂಟ್ರಿ ಕೊಡ್ತಾರೆ. ಸುವರ್ಣ ನ್ಯೂಸ್ ಸ್ಟುಡಿಯೋದಲ್ಲಿದ್ದಾರೆ CM Kumaraswamy. ಕನ್ನಡಪ್ರಭ ಕಚೇರಿಯಿಂದ ನೇರವಾಗಿ ಸುವರ್ಣ ನ್ಯೂಸ್ ಕಚೇರಿಯತ್ತ ಕುಮಾರಸ್ವಾಮಿ ಅವರು ಆಗಮಿಸ್ತಾ ಇದ್ದಾರೆ. ಈಗ ಸುವರ್ಣ ನ್ಯೂಸ್ ಕಚೇರಿಗೆ ಆಗಮಿಸ್ತಾ ಇರುವಂತಹ ದೃಶ್ಯ, CM Kumaraswamy ಅವರು ಸುವರ್ಣ ನ್ಯೂಸ್ ಕಚೇರಿಗೆ ಬರ್ತಾ ಇರುವಂತಹ ದೃಶ್ಯವನ್ನ ನೀವು ನೋಡ್ತಾ ಇದ್ದೀರಿ. ಹಲೋ ಸಿಎಂ ಕಾರ್ಯಕ್ರಮಕ್ಕೆ ಕುಮಾರಸ್ವಾಮಿ ಅವರು ಸ್ಟುಡಿಯೋಗೆ ಆಗಮಿಸಿರುವಂತಹ ದೃಶ್ಯ. ಸುವರ್ಣ ನ್ಯೂಸ್ ಸ್ಟುಡಿಯೋದಲ್ಲಿದ್ದಾರೆ ಈಗ ಮುಖ್ಯಮಂತ್ರಿ ಕುಮಾರಸ್ವಾಮಿ. ಬಹು ನಿರೀಕ್ಷೆಯ ಹಲೋ ಸಿಎಂ ಕಾರ್ಯಕ್ರಮದಲ್ಲಿ ಈಗ ಎಚ್.ಡಿ. ಕುಮಾರಸ್ವಾಮಿ ಅವರು ಆಗಮಿಸಿದ್ದಾರೆ. ಸುವರ್ಣ ನ್ಯೂಸ್ ಸ್ಟುಡಿಯೋದಲ್ಲಿ ಈಗ CM Kumaraswamy ಅವರು ಇದ್ದಾರೆ. ಬಹಳ ನಿರೀಕ್ಷೆಯನ್ನ ಹುಟ್ಟು ಹಾಕಿದ್ದಂತಹ ಕಾರ್ಯಕ್ರಮ ಹಲೋ ಸಿಎಂ, ಹಲೋ ಮಿನಿಸ್ಟರ್ ಕಾರ್ಯಕ್ರಮ ಅನ್ನೋದು ನಿಜಕ್ಕೂ ಕೂಡ ಒಂದು ಭಾರಿ ಸಂಚಲನವನ್ನ ಹುಟ್ಟು ಹಾಕಿತ್ತು. ಈ ಕಾರ್ಯಕ್ರಮ ಈಗ ಪುನರಾರಂಭ ಆಗ್ತಾ ಇದೆ ಇವತ್ತಿನ ಹಲೋ ಸಿಎಂ ಕಾರ್ಯಕ್ರಮದ ಮೂಲಕ. ಈ ಕಾರ್ಯಕ್ರಮದಲ್ಲಿ ಎಚ್.ಡಿ. ಕುಮಾರಸ್ವಾಮಿ ಅವರು ಈಗ ಆಗಮಿಸಿದ್ದಾರೆ. ಸರ್ಕಾರ ಮತ್ತು ಜನರ ನಡುವೆ ಸಂಪರ್ಕ ಸೇತುವೆಯಾಗಿದೆ ಈ ಮೂಲಕ ಸುವರ್ಣ ನ್ಯೂಸ್. ಸರ್ಕಾರ ಮತ್ತು ಜನರ ನಡುವೆ ಒಂದು ಸಂಪರ್ಕ ಸೇತುವೆಯಾಗಿ ಕಾರ್ಯನಿರ್ವಹಿಸ್ತಾ ಇದೆ ಹಲೋ ಮಿನಿಸ್ಟರ್. ಸುವರ್ಣ ನ್ಯೂಸ್ನ ಒಂದು ವಿಭಿನ್ನವಾದ ಕಾರ್ಯಕ್ರಮ. ಈ ಕಾರ್ಯಕ್ರಮದ ಮೂಲಕ ಬಹಳಷ್ಟು ಸಮಸ್ಯೆಗೆ ಪರಿಹಾರವನ್ನ ಕಂಡುಕೊಡುವಲ್ಲಿ ಸುವರ್ಣ ನ್ಯೂಸ್ ಒಂದು ವೇದಿಕೆಯಾಗಿತ್ತು. ಮೊದಲ ಆವೃತ್ತಿಯಲ್ಲಿ ಹಲೋ ಮಿನಿಸ್ಟರ್ಗೆ ಅಭೂತಪೂರ್ವವಾದ ಪ್ರತಿಕ್ರಿಯೆ ಸಿಕ್ಕಿತ್ತು. ಈಗ ಮತ್ತೆ ಪುನರಾರಂಭವಾಗ್ತಾ ಇದೆ ಹಲೋ ಸಿಎಂ ಕಾರ್ಯಕ್ರಮದ ಮೂಲಕ. ಮೊಟ್ಟ ಮೊದಲ ಈ ಎಪಿಸೋಡ್ನಲ್ಲಿ ರಾಜ್ಯದ ಮುಖ್ಯಮಂತ್ರಿಗಳಾದ ಕುಮಾರಸ್ವಾಮಿ ಅವರೇ ಆಗಮಿಸಿದ್ದಾರೆ. ರಾಜ್ಯದ ಜನರ ಜೊತೆ ಮಾತನಾಡಲಿದ್ದಾರೆ. ಕನ್ನಡಿಗರಿಗಾಗಿ ಸುವರ್ಣ ನ್ಯೂಸ್ನಲ್ಲಿ ಒಂದು ವಿಭಿನ್ನವಾದಂತಹ ಕಾರ್ಯಕ್ರಮ ಇದು.
Hello CM.